ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ಇವತ್ತು ಶುಕ್ರವಾರ ಬೆಳ ಬೆಳಗ್ಗೆನೆ ಕೆಲಸ ಎಲ್ಲ ಮುಗೀತು. ಬೆಳಗಿನ ಕೆಲಸ ನೆಲ ಎಲ್ಲ ಒರೆಸ್ಬಿಟ್ಟು, ಬಾಗಿಲು ಸಾರಿಸ್ಬಿಟ್ಟು, ರಂಗೋಲಿ ಹಾಕಿ, ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳ ಸ್ಕೂಲ್ ರಜೆ ಇದೆ. ಹಂಗಾಗಿ ಬೆ ಇವತ್ತು ನಾವು ಒಂದು ಕಡೆ ಫಂಕ್ಷನಿಗೆ ಹೋಗ್ಬೇಕು. ಫಂಕ್ಷನ್ ಅಂತ ಏನಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕು. ಏನು ದೇವಸ್ಥಾನಪ್ಪ ಅಂತಂದರೆ ಕುಕ್ಕಡ್ದಮ್ಮನ ದೇವಸ್ಥಾನ ಕೇಳಿರ್ಬೋದು ಮೋಸ್ಟ್ಲಿ ಎಲ್ಲರೂ. ಕುಕ್ಕಡ್ದಮ್ಮ ಅಂತ ಚನ್ನಗಿರಿ ಹತ್ರ ಬರುತ್ತೆ, ನಮ್ಮೂರೇ, ನಮ್ಮೂರ ಹತ್ರನೇ ಅದು, ದಾವಣಗೆರೆ ಹತ್ರನೇ ಅಲ್ವಾ. ಹಂಗಾಗಿ ಅಲ್ಲಿ ಒಂದು ನಾಮಕರಣ ಇದೆ, ಹಾಗೆ ಒಂದು ಮುಡಿ ತೆಗ್ಸೋದು, ಜವಳ ಅಂತೀವಿ ನಮ್ಮ ಕಡೆ, ಜವಳ ತೆಗ್ಸೋದು ಇದೆ. ಅಲ್ಲಿಗೆ ಹೋಗ್ಬೇಕು. ನಮ್ಮ ರಿಲೇಷನ್ ಒಬ್ರದ್ದು ಫಂಕ್ಷನ್ ಅದಿರೋದು ಕಾರ್ಯಕ್ರಮ, ಹಂಗಾಗಿ ಅಲ್ಲಿಗೆ ಹೋಗ್ಬೇಕು. ನಾವು ಬೇಗನೆ ಹೋಗ್ಬೇಕು, ಹಂಗಾಗಿ ಬೇಗನೆ ಎದ್ದಿದ್ವಿ. ಸ್ವಲ್ಪ ಕೆಲಸನೂ ಬೇಗ ಬೇಗ ಆಯಿತು. ಈಗ ಪಲಾವ್ ಮಾಡ್ತಾಯಿದ್ದೀನಿ. ಅವರೆಕಾಳು ಹಾಕ್ಬಿಟ್ಟು ಅವರೆಕಾಳು ಹಾಕ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಪಲಾವ್ ಮಾಡಬೇಕು. ತಿಂಡಿ ಎಲ್ಲ ಮುಗಿಸ್ಬಿಟ್ಟು, ಇನ್ನು ಸ್ನಾನ ಆಗಿಲ್ಲ, ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು ಹೊರಡೋದು.
ಸ್ನಾನ ಎಲ್ಲ ಆಯಿತು. ಸ್ನಾನ ಮುಗಿಸ್ಕೊಂಬಂದೆ. ಹಾಗೆ ಪೂಜೆನೂ ಸಮೇತ ಆಯಿತು, ಪೂಜೆನೂ ಆಯಿತು. ನೋಡಿ, ಶುಕ್ರವಾರದ ಪೂಜೆ ಈ ಥರ ಮಾಡಿದ್ದೆ. ಸಮಾಧಾನ ಅನ್ನಿಸ್ತು ಪೂಜೆ ಮಾಡಿ. ಹಾಗೆ ನಾವು ಮತ್ತೆ ಅಮ್ಮನ ಗುಡ್ಡಕ್ಕೆ ಹೋದ್ವಿ. ಹೋಗ್ತಾ ಯಾವುದೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಅಲ್ಲೋದ್ವಿ, ಲೈನಲ್ಲಿ ನಿಂತಿದ್ವಿ. ಕಾಯೆಲ್ಲ ಒಡೆಸ್ಕೊಂಡು ಬಂದು ತುಂಬ ರಶ್ ಇತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು. ಶುಕ್ರವಾರ ಮಂಗಳವಾರ ಯಾವಾಗೂ ತುಂಬ ರಶ್ ಇರುತ್ತೆ. ಅಮ್ಮನ ನೋಡೋದೇ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಫೋಟೋ ಎಲ್ಲ ತೆಗಿಯೋಕ್ಕೆ ಬಿಡಲ್ಲ ಅಲ್ಲಿ, ಫುಲ್ ರಶ್ ಇರೋದ್ರಿಂದ ದೇವ್ರನ್ನ ಫೋಟೋ ತೆಗಿಯೋಕ್ಕೆ ಬಿಡ.
ಅಲ್ಲಂತೂ ಮಂಗಗಳ್ದು ತುಂಬ ಕಾಟ. ಕಾಟ ಅನ್ನೋಕ್ಕಿಂತ ತುಂಬ ಇದ್ದಾವೆ ಅಲ್ಲಿ. ಯಾರು ಹಣ್ಣು ಕಾಯಿ ಮಾಡಿಸಿ ಕವರ್ ಇಟ್ಕೊಳಂಗೆ ಇಲ್ಲ, ಕೈಯಿಂದ ಹಾಗೆ ಕಸ್ಕೊಂಡು ಹೋಗ್ಬಿಡ್ತವೆ. ನೋಡೋದೇ ಒಂದು ಚಂದ ನೋಡಿ, ಕಪಿ ಚೇಷ್ಟೆ ಅಂತಾರಲ್ಲ, ಆ ಥರ ಯಾವ ರೀತಿ ಆಟ ಆಡ್ತಿದ್ದಾವೆ. ನಾನು ಸುಮಾರು ಹೊತ್ತು ನೋ ನಿಂತ್ಕೊಂಡು ನೋಡಿದೆ. ಎಷ್ಟು ಅಂದರೆ ಸುಮಾರು ಮಂಗಗಳಿದ್ದಾವೆ ಅಲ್ಲಿ. ಅವು ಅದರದ್ದೇ ಜಾತ್ರೆ ಅನ್ನಿಸ್ಬಿಡುತ್ತೆ, ಅಷ್ಟೊಂದು ಮಂಗಗಳಿದ್ದಾವೆ. ನಾವು ಸಣ್ಣರೆಲ್ಲ ಇದ್ದಾಗ ನಮ್ಮಮ್ಮ ಕನಕ ನಮ್ಮ ಅಪ್ಪಾಜಿ ಕರ್ಕೊಂಡು ಬಂದಾಗ ಮಂಗಗಳು ಬಾಳೆಹಣ್ಣು ಕೊಡೋದು, ಅದು ಇದು ತಿಂಡಿ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ. ಆವಾಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಚಿಕ್ಕದಾಗಿ ಒಂದು ಗುಡಿ ಇತ್ತು ಅಷ್ಟೇ. ಅಲ್ಲೇ ಆವಾಗಲೇ ಅಷ್ಟೊಂದು ರಶ್ಶು ಅಷ್ಟೆಲ್ಲ ಇರ್ತಿತ್ತು. ಈಗಂತೂ ತುಂಬ ಇಂಪ್ರೂವ್ ಆಗಿದೆ, ತುಂಬ ಚೆನ್ನಾಗಿದೆ. ಆದರೆ ಸ್ವಲ್ಪ ರೋಡೆಲ್ಲ ಸ್ವಲ್ಪ ಇನ್ನೂ ಅದೇ ರೀತಿ ಇದೆ.
ಗೊತ್ತಿಲ್ಲ, ಕ ಕಮಿಟಿಯವರು ಅದೆಲ್ಲ ನೋಡಿ ಸ್ವಲ್ಪ ಚೆನ್ನಾಗಿ ಮಾಡಿಸಿದ್ರೆ ಒಳ್ಳೇದು ಅನಿಸುತ್ತೆ. ಮತ್ತು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಮನೆ ಕಡೆ ಬರ್ತಾಯಿದ್ವಿ. ಕಾರಲ್ಲಿ ಏನೇನೋ ಹೇಳ್ಕೊಂಡು ನಗ ಆಡ್ಕೊಂಡು ಬರ್ತಾಯಿದ್ವಿ. ನೋಡಿ, ನಮ್ಮ ಮನೆಗೆ ನಮ್ಮ ಅಕ್ಕವರೆಲ್ಲ ಹಿಂದೆ ಕೂತಿದ್ರು, ನಮ್ಮ ಅತ್ತೆಯವರೆಲ್ಲ, ನಾನು ಮುಂದೆ, ನಾನು ನಮ್ಮ ಮಾವನ ಮಗ, ನನ್ನ ಮಗಳು ಎಲ್ಲ ಮುಂದೆ ಕೂತಿದ್ವಿ. ಯಾವಾಗೂ ನೀನು ವೀಡಿಯೋಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀಯ ಅಂತ ನಗಾಡ್ತಾಯಿದ್ರು. ಏನಾಗಲ್ಲ ಒಂದು.
ಇವಾಗ ತಾನೇ ಅಮ್ಮನ ಗುಡ್ದಿಂದ ಬಂದ್ವಿ, ಕುಕ್ಕಡ್ದ ಅಮ್ಮನ ಗುಡ್ದಿಂದ. ಸುಮಾರು ಎಂಟು ಗಂಟೆ ಆಗಿದೆ ಇವಾಗ, ಎಂಟು ಗಂಟೆ ಎಂಟು ಗಂಟೆ ಆಗಿದೆ. ಲೇಟಾಗ್ಬಿಡ್ತು ಬರೋದು ತುಂಬ. ಸ್ವಲ್ಪ ಅಲ್ಲಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರೋದು ಭದ್ರಾವತಿಯಲ್ಲಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಬಂದ್ವಿ, ಜಸ್ಟ್ ಬಂದು, ಇನ್ನೂ ಮುಖ ತೊಳೆದಿಲ್ಲ. ದೇವಸ್ಥಾನದಿಂದ ಬಂದ ತಕ್ಷಣ ಮುಖ ತೊಳಿಬಾರ್ದು ಅಂತ ಒಂದು ಹತ್ತು ನಿಮಿಷ ಬಿಟ್ಟು ತೊಳೆಯೋಣ ಅಂತ ಕೂತಿದ್ವಿ. ಇನ್ನೇನಿಲ್ಲ. ಇದು ಅಲ್ಲಿ ಅಮ್ಮನ ಗುಡ್ಡದಲ್ಲಿ, ಕುಕ್ಕಡ್ದ ಅಮ್ಮನ ಗುಡ್ಡದಲ್ಲಿ ಅಂತ ಎಲ್ಲರೂ ತೊಗೊಂಡು ಹಾಕ್ಕೊಳ್ತಾಯಿದ್ರು. ನಾನು ನಾನು ನನ್ನ ಮಗಳಿಗೊಂದು ನನಗೊಂದು ತೊಗೊಂಡು ಹಾಕ್ಕೊಂಡೆ. ಏನೋ ಗೊತ್ತಿಲ್ಲ, ಸುಮ್ಮನೆ ತೊಗೊಂಡು ಹಾಕ್ಕೊಂಡಿದ್ದೀವಿ. ನೋಡೋಣ ಅದೇನು ಇರಲಿ ಅಂತ ಅಷ್ಟೆ. ಇದ್ರ ಮೇಲೆಲ್ಲ ಅಷ್ಟೇನು ನಂಬಿಕೆ ಇಲ್ಲ. ಎಲ್ಲರೂ ತೊಗೊಂಡು ಹಾಕ್ಕೊತ ಇದ್ದಿದ್ದರಿಂದ ನಾವು ಕೂಡ ಒಂದೊಂದು ತೊಗೊಂಡು ಹಾಕ್ಕೊಂಡ್ವಿ. ಏನೋ ಅದು ಹಾಕಿದರೆ ನಮ್ಮ ನನ್ನ ಮಗಳಿಗೆ ಹಾಕಿದ್ದೀನಿ. ಸ್ವಲ್ಪ ಕಣ್ಣೊರ್ಸೋದೆಲ್ಲ ಮಾಡ್ತಾಳೆ ರಾತ್ರಿ ಹೊತ್ತು, ಹಂಗಾಗಿ. ಇವಾಗ ತಾನೇ ಬಂದ್ವಿ, ಅನ್ನಕ್ಕೆ ಇಟ್ಟಿದ್ದೀನಿ. ನಮಗೇನು ಊಟ ಬೇಡ, ನಮ್ಮ ಮನೆಯವ್ರ ಊಟ ನಮ್ಮ ಮನೆಯವ್ರಿಗೆ ಬೇಕು. ಸೊಪ್ಪು ಸಾರು ಮಾಡಿದ್ದೆ ಬೆಳಗ್ಗೆ, ಸೊಪ್ಪು ಸಾರಿದೆ, ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಮಲಗಿದೆ ಸಾಕು ಅನ್ನಿಸ್ತಾ ಇದೆ ಇವಾಗ. ಇವತ್ತಿಗೆ ಇವತ್ತು ಇವತ್ತಿನ ವಿಡಿಯೋ ಇಲ್ಲಿ ಸ್ಟಾಪ್ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ನ ನೋಡಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಹೀಗೆ ನನಗೆ ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.